ಹಲೋ ನನ್ನ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಯೂಟ್ಯೂಬ್ ಗೆಳತಿಯ AshaRani, ಮಲೆನಾಡು ಹುಡುಗಿ. ಫ್ರೆಂಡ್ಸ್, ಈಗ ನಾನು ನಿಮ್ಮನ್ನು ಅಂಬುತೀರ್ಥ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅಂದರೆ ಶರಾವತಿ ನದಿ ಹುಟ್ಟಿದ ಸ್ಥಳ, ಉಗಮ ಸ್ಥಳ ಅಂಬುತೀರ್ಥಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಫ್ರೆಂಡ್ಸ್, ಈಗ ಹೋಗ್ತಿರೋ ದಾರಿ ನೋಡಿದ್ರೆ ನಿಮಗೆ ಏನೋ ನೆನಪಾಗ್ತಾ ಇದೆ ಅಲ್ವಾ? ಏನು ಹೇಳಿ, ಅಚ್ಚಕನ್ಯೆ ಫಾಲ್ಸಿಗೆ ಕರ್ಕೊಂಡು ಹೋಗ್ತಾ ಇದ್ದಿದ್ದ ದಾರಿನೇ ತೋರಿಸ್ತಾ ಇದ್ದೀನಿ. ಅಂದರೆ ಅರ್ಥ, ಅಚ್ಚಕನ್ಯೆ ಫಾಲ್ಸ್ ಹತ್ರನೇ ಅಂಬುತೀರ್ಥ ಇರೋದು. ಅಂದರೆ ನಾನು ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದೆ, ಅಚ್ಚಕನ್ಯೆ ಫಾಲ್ಸಿಂದ ನಾಲ್ಕು ಕಿಲೋಮೀಟ್ರ್ ದೂರದಲ್ಲಿದೆ ಈ ಉಗಮ ಸ್ಥಾನ ಅಂತೇಳಿ. ಬನ್ನಿ ಫ್ರೆಂಡ್ಸ್, ಅಲ್ಲಿಗೆ ಹೋಗೋಣ. ಫ್ರೆಂಡ್ಸ್, ಇದೇ ಅಂಬುತೀರ್ಥ, ಶರಾವತಿ ನದಿ ಉಗಮ ಸ್ಥಾನ. ಇಲ್ಲಿ ಶ್ರೀ ರಾಮೇಶ್ವರ ದೇವಸ್ಥಾನ ಇದೆ. ಈ ದೇವಸ್ಥಾನಕ್ಕೆ ರಾಮೇಶ್ವರ ದೇವಸ್ಥಾನ ಅಂತ ಏನಕ್ಕೆ ಹೆಸರು ಬಂತು ಅಂದರೆ, ರಾಮನಿಂದ ಸ್ಥಾಪಿಸಲ್ಪಟ್ಟ ಈಶ್ವರ ರಾಮೇಶ್ವರ. ಶ್ರೀರಾಮ ಇದ್ದಾರಲ್ಲ, ಅವ್ರು ಯಾವತ್ತೂ ಸಹ ಶಿವನ ಆರಾಧಕರು. ಶಿವ ಪೂಜೆ ಮಾಡದೆ ಏನೂ ಮಾಡ್ತಾ ಇರಲ್ಲ. ಈವನ್ನು ರಾವಣನ ಜೊತೆ ಯುದ್ಧ ಮಾಡುವಾಗ ಸಹ ಸಮುದ್ರ ದಡದ ಮೇಲೆ ಶಿವ ಮರಳಿನಿಂದ ಶಿವಲಿಂಗವನ್ನು ಸ್ಥಾಪನೆ ಮಾಡಿ ಯುದ್ಧ ಮಾಡಿಬಿಟ್ಟೆ ಅವ್ರು ಗೆದ್ದಿದ್ದು. ಅದೇ ರೀತಿ ಇಲ್ಲೂ ಸಹ ಶಿವಲಿಂಗವನ್ನು ಸ್ಥಾಪನೆ ಮಾಡಿ ಅಲ್ಲಿ ಆ ಶಿವನಿಗೆ ಪ್ರಾರ್ಥಿಸಿ ಅವರು ಈ ಒಂದು ಕೆ ಅಂಬು ಬಿಟ್ಟಿದ್ರಂತೆ. ಹಾಗಾಗಿ ಇದು ಶಿವಲಿಂಗ ಏನು ಶ್ರೀ ರಾಮೇಶ್ವರ ದೇವಸ್ಥಾನ ಆಗಿ ಪ್ರಸಿದ್ಧಿಯಾಯಿತು. ಇದು ಶಿವನ ನಂದಿ. ಫ್ರೆಂಡ್ಸ್, ಈ ಶರಾವತಿ ತುಂಬ ಪುರಾತನ ಕಾಲವಾದ ನದಿ, ತ್ರೇತಾಯುಗ ಕಾಲದ್ದು. ಇದಕ್ಕೂ ಒಂದು ಕತೆ ಇದೆ. ಏನಪ್ಪ ಅಂದರೆ, ಶ್ರೀರಾಮಚಂದ್ರರು ತನ್ನ ಪತ್ನಿ ಸೀತಾದೇವಿ ಹಾಗೂ ತಮ್ಮ ಲಕ್ಷ್ಮಣನ ಸಮೇತ ಹದಿನಾಲ್ಕು ವರ್ಷ ವನವಾಸ ಮಾಡ್ತಾಯಿದ್ರು. ವನವಾಸ ಅಂದರೆ ಕಾಡುವಾಸ, ಅವರು ಊರಲ್ಲಿ ವಾಸ ಮಾಡೋ ಹಾಗಿರಲಿಲ್ಲ, ಅವ್ರ ಚಿಕ್ಕಮ್ಮನ ಕಂಡೀಷನ್ ಆಗಿತ್ತು. ಹಾಗೆ ಕಾಡಲ್ಲಿ ಅಲಿತಾ ಅಲಿತಾ ಉತ್ತರ ಭಾರತದಿಂದ ದಕ್ಷಿಣ ಭಾರತಕ್ಕೆ ಬಂದರು. ಹಾಗೆ ಹೀಗೆ ಅಲಿತಿರುವಾಗ ಸೀತಾದೇವಿಗೆ ತುಂಬ ಬಾಯಾರಿಕೆ ಆಗುತ್ತೆ. ಆದರೆ ಎಲ್ಲೂ ನೀರು ಸಿಕ್ಕಲ್ಲ. ಅವಳಿಗೆ ತುಂಬಾ ನೀರಡಿಕೆ ಜಾಸ್ತಿಯಾಗಿ ಸುಸ್ತಾಗ್ತಾ ಇರುತ್ತೆ. ಆಗ ತನ್ನ ಪತಿಗೆ ಹೇಳ್ತಾಳೆ, ಸ್ವಾಮಿ ನನಗೆ ನೀರು ಬೇಕೇ ಬೇಕು, ಹೇಗಾರು ಮಾಡಿಕೊಡಿ ಎಂದಾಗ ಶ್ರೀರಾಮಚಂದ್ರರು ತನ್ನ ಬತ್ತಳಿಕೆಯಿಂದ ಬಾಣವನ್ನು ತೆಗೆದು ಅವರು ಶಿವನ ಪ್ರಾರ್ಥನೆ ಮಾಡಿಬಿಟ್ಟು ಭೂಮಿಗೆ ಬಾಣವನ್ನು ಹೊಡಿತಾರೆ. ಆ ಬಾಣ ಎಷ್ಟು ರಭಸವಾಗಿ ಹೊಡೆಯುತ್ತೋ ಅಷ್ಟು ರಭಸವಾಗಿ ಭೂಮಿ ಸೀಳ್ಬಿಟ್ಟು ಅಲ್ಲಿ ನೀರು, ನೀರಿನ ಜಲ ಚಿಮ್ಮುತ್ತೆ. ಇದೇ ಏನು ಅಂಬು ಅಂದರೆ ಶರ, ಶರ ಬಾಣ ಅಂಬು ಎಲ್ಲ ಒಂದೇ. ಅಂಬಿನಿಂದ ಉತ್ಪತ್ತಿಯಾದವಳು ಅಂಬುತೀರ್ಥ, ಶರದಿಂದ ಉತ್ಪತ್ತಿಯಾಗಿರೋದ್ರಿಂದ ಶರಾವತಿ, ಹೀಗೆ ಹೆಸರು ಬಂತು. ಅದು ಪವಿತ್ರವಾದ ತೀರ್ಥ. ಅಂಬಿನಿಂದ ಉತ್ಪತ್ತಿಯಾದ ಈ ತೀರ್ಥವೇ ಅಂಬುತೀರ್ಥ ಆಗುತ್ತೆ. ಈ ನೀರು ಎಷ್ಟು ಪವಿತ್ರ ಅಂದರೆ ಇದು ಎಂಥ ಒಂದು ಪಾಪ ಕರ್ಮ ಸಹನೂ ಇದರಲ್ಲಿ ಈ ನೀರು ಕುಡಿದ್ರೆ ಹೋಗುತ್ತೆ ಅನ್ನೋ ಒಂದು ಕಾ ಪ್ರತೀತಿ ಇದೆ. ಈ ಜಲ ಉತ್ಪತ್ತಿಯಾದ ಒಂದು ಜಾಗದಲ್ಲೇ ಶ್ರೀರಾಮಚಂದ್ರ ಶಿವಲಿಂಗವನ್ನು ಸ್ಥಾಪನೆ ಮಾಡಿಬಿಟ್ಟು ಅದನ್ನು ಪೂಜಿಸಕ್ಕೆ ಶುರು ಮಾಡ್ತಾರೆ. ಅಂದರೆ ಈ ಶಿವನ ಪಾದದಡಿಯಿಂದ ಈ ಶರಾವತಿ ಹರಿದು ಬರ್ತಾ ಇದ್ದಾಳೆ. ಇದು ಶರಾವತಿ ಶಿವನ ಪಾದದಡಿಯಿಂದ ಹರಿದು ಬರ್ತಾ ಇರೋದು ನೋಡಿ ಫ್ರೆಂಡ್ಸ್. ಇದು ಒಂದು ಸಣ್ಣ ಒಂದು ಕಲ್ಯಾಣಿ ಥರ ಇದೆ, ಸಣ್ಣ ಹೊಂಡ ಥರ ಇದೆ. ಈ ನೀರು ಎಷ್ಟು ಒಂದು ನಮ್ಮ ಎಲ್ಲರಿಗೂ ಬೆಳಕಾಗಿದೆ ಅಂತಂದರೆ, ಇದೇ ನೀರೇ ಅಲ್ವಾ ನಮಗೆ ವಿದ್ಯುತ್, ಇದೇ ನೀರಿಂದಲೇ ಅಲ್ವಾ ನಮಗೆ ವಿದ್ಯುತ್ ತಯಾರು ಮಾಡಿ ನಮಗೆಲ್ಲ ಬೆಳಕು ಕೊಡ್ತಾ ಇರೋದು. ಮುಟ್ಟು ನೀರು ಈಗ ಅಲ್ಲಿ ಆ ಸ್ಟೆಪ್ ನಿಂತ್ಕೊಂಡು ನಿನ್ ಬಗ್ಗೆ ಹೇಳು. ಶ್ರೀರಾಮಚಂದ್ರರಿಂದ ಉಗಮಳಾದ ಈ ಶರಾವತಿ ಇಂದಿಗೂ ನಮ್ಮ ಸುತ್ತಮುತ್ತ ಒಂದು ಪವಿತ್ರ ತೀರ್ಥ ಅಂತೇಳಿ ಹೆಸರಾಗಿದೆ. ಅಂದರೆ ಸೀತಾಮಾತೆಯ ಬಾಯಾರಿಕೆ ನಿವಾರಿಸಿದ, ಆಯಾಸ ನಿವಾರಿಸಿದ ಈ ತೀರ್ಥ ನಮ್ಮಲ್ಲೂ ಸಹ ಒಂದು ಔಷಧೀಯ ಗುಣವನ್ನು ಕೊಡುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ಒಂದು ಜನ ಅದನ್ನು ಭಯಭಕ್ತಿಯಿಂದ ಕುಡಿತಾರೆ. ಆಗ ಎಂಥ ಒಂದು ಆಯಾಸ ಇದ್ರೂ ರೋಗ ರುಜಿನ ಇದ್ರೂ ವಾಸಿ ಆಗುತ್ತೆ ಅನ್ನೋ ಒಂದು ಪ್ರತೀತಿ. ಕನ್ನಡ ನಾಡಿನ ಭಾಗೀರಥಿ ಎಂದೇ ಪ್ರಸಿದ್ಧಳಾದ ಈ ಶರಾವತಿ ನದಿ ಮುಂದೆ ಮುಂದೆ ಹರಿಯುತ್ತಾ ಸುಮಾರು ಎರಡು ಸಾವಿರದ ಒಂಬೈನೂರ ಐವತ್ತೈದು ಚದುರ ಕಿಲೋಮೀಟರ್ ವಿಸ್ತೀರ್ಣವನ್ನು ಹೊಂದಿದೆ.
ಈ ಶರಾವತಿ ನದಿಗೆ ಜೋಗ, ಲಿಂಗನಮಕ್ಕಿ, ಗೇರುಸೊಪ್ಪೆಯಲ್ಲಿ ಅಣೆಕಟ್ಟುಗಳನ್ನು ಕಟ್ಟಿ ಅಲ್ಲಿ ವಿದ್ಯುದ್ಗಾರವನ್ನು ಪ್ರಾರಂಭಿಸಿದ್ದಾರೆ. ಈಗ ನಾವು ಮನೆ ಮನೆಗೂ ವಿದ್ಯುತ್ಗಳನ್ನು ಏನು ಉಪಯೋಗಿಸ್ತಾ ಇದ್ದೀವಿ, ಅದು ಈ ಶರಾವತಿ ನದಿಯ ಕೊಡುಗೆ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಎಂಬಂತೆ ಈ ಶರಾವತಿ ನದಿ ತನ್ನ ಶಕ್ತಿ ಅದ್ಭುತಗಳನ್ನು ನಮಗೆಲ್ಲ ಉಪಯೋಗಿಸ್ತಾ ಇದ್ದಾಳೆ. ಮುಂದೆ ಈ ಶರಾವತಿ ನದಿ ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ಮೂಲಕ ಹರಿದು ಹೊನ್ನಾವರದಲ್ಲಿ ಅರಬ್ಬಿ ಸಮುದ್ರವನ್ನು ಸೇರುತ್ತೆ. ನಮ್ಮ ಕರ್ನಾಟಕದಲ್ಲೇ ಹುಟ್ಟಿ ನಮ್ಮ ಕರ್ನಾಟಕದ ಕಾಸರಗೋಡಿನಲ್ಲಿ ಅರಬ್ಬಿ ಸಮುದ್ರ ಸೇರುವ ಈ ಶರಾವತಿಯ ನದಿಯ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ, ನನ್ನ ಪ್ರಯತ್ನ ನಿಮಗೆ ಸಮಾಧಾನ ಕೊಟ್ಟಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you so much.